ಧಾರವಾಡದಲ್ಲಿ ಮನೆ ಮಾಡಿದ ರಂಜಾನ್ ಸಂಭ್ರಮ. ಪವಿತ್ರ ರಂಜಾನ್ ಹಬ್ಬದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಹಬ್ಬದ ಶುಭಾಶಯಗಳ ವಿನಿಮಯ. ನಾಡಿನಾದ್ಯಂತ ಮುಸ್ಲಿಂ ಸಮುದಾಯದ ಪವಿತ್ರ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಪೇಡಾ ನಗರಿ ಧಾರವಾಡದಲ್ಲಿ ಹಬ್ಬ ಸಂಭ್ರಮ ಕಳೆಗಟ್ಟಿತ್ತು. ಇಸ್ಲಾಂ ಧರ್ಮದ ಪವಿತ್ರ ಹಬ್ಬ ರಂಜಾನ್ ಹಬ್ಬವನ್ನು ಮುಸ್ಲಿಮರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುತ್ತಾ ಬಂದಿದ್ದು, ಹಿರಿಯರಿಂದ ಹಿಡಿದು ಮಕ್ಕಳು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗಿ ಪ್ರಾರ್ಥನೆ ಸಲ್ಲಿಸಿದರು. ನಿನ್ನೆ ಚಂದ್ರ ದರ್ಶನವಾದ ಹಿನ್ನೆಲೆ ಧಾರವಾಡದ ಇಸ್ಲಾಂ ಧರ್ಮದ ಎಲ್ಲರಲ್ಲೂ ಹಬ್ಬದ ಸಡಗರ ಮನೆ ಮಾಡಿತ್ತು. ಇಂದು ಬೆಳಿಗ್ಗೆಯೇ ಶ್ವೇತ ವಸ್ತ್ರಧಾರಿಗಳಾದ ಮುಸ್ಲಿಮರು ಅಂಜುಮಾನ್ ಸಂಸ್ಥೆಯಲ್ಲಿ ಜಮಾಯಿಸಿದ್ರು. ಅಂಜುಮಾನ್ ಸಂಸ್ಥೆಯಿಂದ ಈದ್ಗಾ ಮೈದಾನದವರೆಗೂ ಸಾಗಿ ಅಲ್ಲಿ ಎಲ್ಲರೂ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದ್ರು. ಇಸ್ಲಾಂ ಧರ್ಮಗುರುಗಳಿಂದ ಅಲ್ಲಿ ಧರ್ಮ ಬೋಧನೆ ಕೂಡ ನಡೆಯಿತು. ಅಂಜುಮಾನ್ ಸಂಸ್ಥೆ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ ಸೇರಿದಂತೆ ಅನೇಕರು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ರು. ಪ್ರಾರ್ಥನೆ ನಂತರ ಪರಸ್ಪರ ಒಬ್ಬರಿಗೊಬ್ಬರು ತಬ್ಬಿಕೊಂಡು ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡ್ರು. ಹಬ್ಬದ ಹಿನ್ನೆಲೆ ಮುಸ್ಲಿಮರು 30 ದಿನಗಳ ಕಾಲ ಉಪವಾಸ ವ್ರತ ನಡೆಸಿದ್ರು. ಈ ಉಪವಾಸ ವ್ರತ ಇಂದಿಗೆ ಮುಕ್ತಾಯವಾಗಿದ್ದು, ಎಲ್ಲರೂ ಸೇರಿ ಬಂಧು ಮಿತ್ರರೊಂದಿಗೆ ಪವಿತ್ರ ರಂಜಾನ್ ಹಬ್ಬವನ್ನು ಆಚರಿಸಿದ್ರು. ಹಬ್ಬದ ಹಿನ್ನೆಲೆ ತಮ್ಮ ಬಂಧು ಮಿತ್ರರನ್ನು ಮನೆಗೆ ಕರೆದು ಹಬ್ಬದ ಭೋಜನ ಸವಿದ್ರು. ವರದಿ ಸಂತೋಷ ಮೇದಾರ, NKS TV4, ಧಾರವಾಡ.